ಒಂದು ಹಿಡಿಯಷ್ಟು ಸೀಗೆಕಾಯಿ ಇದ್ದರೆ ಸಾಕು, ನಿಮ್ಮ ಬಾತ್ರೂಮ್ ಟಾಯ್ಲೆಟನ್ನು ಒಂದು ಸೆಕೆಂಡಲ್ಲಿ ಕ್ಲೀನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೇರೆ ಯಾವುದೇ ಲಿಕ್ವಿಡ್ ಬೇಕಾಗಿಲ್ಲ, ಹಾರ್ಪಿಕ್ ಆಗಲಿ ಯಾವ ಲಿಕ್ವಿ ಲಿಕ್ವಿಡು ಕೂಡ ಬೇ ಬೇಕು ಅಂತೇನಿಲ್ಲ. ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಟೈಲ್ಸ್ ಕ್ಲೀನ್ ಮಾಡ್ಕೋಬೋದು, ಸಿಂಕ್ ಕ್ಲೀನ್ ಮಾಡ್ಕೋಬೋದು. ಯಾವ ಥರ ಮಾಡೋದು ಅಂತ ನೋಡೋಣ. ನಮಸ್ಕಾರ, welcome to my channel. ಮೊದಲನೇ ಟಿಪ್ಸ್ ನೋಡೋಣ. ನಾವು ಈರುಳ್ಳಿನ ಕಟ್ ಮಾಡ್ಕೋಬೇಕು ಅಂದರೆ ಚಾಕಲ್ಲಿ ಬೇಗ ಕಟ್ ಮಾಡ್ಕೊಳಕ್ಕಾಗಲ್ಲ ಅಂದರೆ ಇವಾಗ ನಾವು ಚಿಪ್ಸ್ ಮೇಕರ್ ಇರುತ್ತಲ್ಲ, ಅದರಲ್ಲಿ ಈಸಿಯಾಗಿ ತೆಳ್ಳಗಾಗಿ ಕಟ್ ಮಾಡ್ಕೋಬೋದು. ಈ ಥರ ಮಾಡಿಕೊಂಡ್ರೆ ನಿಮಗೆ ಬಿರಿಯಾನಿಗೆಲ್ಲ ತುಂಬ ಚೆನ್ನಾಗಿ ಈರುಳ್ಳಿನ ಕಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ತೆಳ್ಳಗಾಗಿ ಕಟ್ ಮಾಡ್ಕೋಬೋದು ಮತ್ತು ಬೇಗ ಕೂಡ ಆಗುತ್ತೆ. ಚಾಕು ಬೇಕು ಅಂತಲೇ ಇಲ್ಲ, ತೆಳ್ಳಗಾಗಿ ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಕಟ್ ಮಾಡ್ಕೋಬೋದು ಅಂತ. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು, ಬೇಗ ಕೂಡ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವಾಗ ಬೆಳ್ಳುಳ್ಳಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ನಾವು ಈಸಿಯಾಗಿ ಯಾವ ಥರ ಬಿಡಿಸೋದು ಅಂತ ನೋಡೋಣ. ಎಷ್ಟು ಬೇಕಾದ್ರೂ ಬೆಳ್ಳುಳ್ಳಿ ನಾವು ಬೇಗ ತಕ್ಷಣ ಬಿಡಿಸ್ಕೋಬೋದು. ಫಸ್ಟು ಬೆಳ್ಳುಳ್ಳಿನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಈ ಥರ ಬಿಡಿಸ್ಕೋಬೇಕು. ಇದನ್ನು ಬಿಡಿಸ್ಕೊಂಡು ಆದಮೇಲೆ ನಾನು ಒಂದು ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಬೆಳ್ಳುಳ್ಳಿನ ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಮಾಡ್ಕೊಂಡು ಆದಮೇಲೆ ನೋಡಿ, ಈ ಥರ ಎಲ್ಲನೂ ಸಪ್ರೇಟಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಸಪ್ರೇಟ್ ಮಾಡ್ಕೊಂಡು ಆದಮೇಲೆ ನಾನು ಒಂದು ಬಾಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಶೇಕ್ ಮಾಡ್ಕೋಬೇಕು. ಒಂದು ಸ್ಟೀಲ್ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಬಿಡಿಸೋದು ಈಸಿ, ನಿಮಗೆ ಕೈ ನೋವು ಬರುತ್ತೆ. ಇವಾಗ ಚಾಕು ಇಲ್ಲ ಅಂದರೆ ಈ ಥರ ಮಾಡಿಕೊಂಡು ಬಿಡಿಸ್ಕೊಂಡ್ರೆ ಬೇಗ ಬಿಡಿಸ್ಕೋಬೋದು. ಚೆನ್ನಾಗಿ ಈ ಥರ ಶೇಕ್ ಮಾಡ್ಕೊಂಬಿಟ್ರೆ ನಿಮಗೆ ಈಸಿಯಾಗಿ ಬೆಳ್ಳುಳ್ಳಿನ ಬಿಡಿಸ್ಕೋಬೋದು. ಇಲ್ಲ ಅಂದರೆ ನೀವು ಒಂದು ಬಾಟ್ಲಿಗೆ ಕೂಡ ಹಾಕ್ಕೊಂಡ್ರೂ ಕೂಡ ಈಸಿಯಾಗಿ ಬಿಡಿಸ್ಕೋಬೋದು. ತುಂಬ ಈಸಿಯಾಗಿ ಬಿಡಿಸ್ಬೋದು. ಸೈ ನಮಗೆ ಕೈ ನೋವು ಬರುತ್ತೆ ಅಂದಾಗ ಸೈಡ್ಸ್ ನೋಡಿ, ಇವಾಗ ತೋರಿಸ್ತೇನೆ ಬಿಡಿಸಿ. ಸೈಡಲ್ಲಿ ಈ ಥರ ಸುಮ್ಮನೆ ಎಳೆದು ಬಿಟ್ಟರೆ ಬಂದುಬಿಡುತ್ತೆ. ನಿಮಗೆ ತಕ್ಷಣ ಬಿಡಿಸ್ಕೋಬೋದು. ಈ ಥರ ಮಾಡ್ಕೊಂಡು ಬಿಡಿಸ್ಕೊಂಡ್ರೆ ನಿಮಗೆ ಕೆ ಜಿಗಟ್ಟಲೆ ಬೆಳ್ಳುಳ್ಳಿನ ಈಸಿಯಾಗಿ ಬಿಡಿಸ್ಕೋಬೋದು. ನಿಮಗೆ ಬೆರಳು ನೋವಾಗಲಿ ಏನೂ ಆಗಲ್ಲ. ನೋಡಿ, ಈ ಥರ ಸುಮ್ಮನೆ ಎಳೆದ್ಬಿಟ್ರೆ ನಿಮಗೆ ಸಿಪ್ಪೆ ಎಲ್ಲ ಬಂದುಬಿಡುತ್ತೆ. ಸುಮ್ಮನೆ ಎಳ್ಕೊಂಡ್ರೆ ಸಾಕು.
ನಾವು ಸುಮ್ಮನೆ ಕೂತಿರ್ತೀವಿ, ಸುಮ್ಮನೆ ಕೂತ್ಕೊಂಡಾಗ ಈ ಥರ ಬೆಳ್ಳುಳ್ಳಿನ ಈಸಿಯಾಗಿ ಬಿಡಿಸ್ಕೋಬೋದು. ತುಂಬ ಈಸಿಯಾಗಿ ಬಿಡಿಸ್ಕೋಬೋದು. ನಿಮಗೆ ಎಷ್ಟು ಬೇಕು ಅಷ್ಟು ಬೆಳ್ಳುಳ್ಳಿನ ತಕ್ಷಣ ಬಿಡಿಸ್ಕೋಬೋದು. ನಿಮಗೆ ಉಗುರು ನೋವು ಆಗುತ್ತೆ ಆ ಥರ ಇನ್ನೋರು ಈ ಥರ ಒಂದು ಟಿಫನ್ ಬಾಕ್ಸಿಗೆ ಹಾಕಿ ಶೇಕ್ ಮಾಡಿಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಸುಮ್ಮನೆ ಈ ಥರ ಶೇಕ್ ಮಾಡ್ಕೋಬೇಕು. ಶೇಕ್ ಮಾಡಿಸ್ಬಿಟ್ಟು ಈ ಥರ ಬಿಡಿಸ್ಕೋಬೋದು, ಈಸಿಯಾಗಿ ಬಿಡಿಸ್ಕೋಬೋದು ಬೆಳ್ಳುಳ್ಳಿನ. ನಿಮಗೆ ಎಷ್ಟು ಬೇಕು ಅಷ್ಟು ಬೆಳ್ಳುಳ್ಳಿನ ಬಿಡಿಸ್ಕೋಬೋದು. ಮತ್ತೊಂದು ಟಿಪ್ಸ್ ನೋಡೋಣ. ನಾವು ಇವಾಗ ತೆಂಗಿನಕಾಯಿನ ಒಡೆದು ಹಾಗೆ ಇಟ್ಬಿಡ್ತೀವಿ. ಹಾಗೆ ಇಟ್ಟಾಗ ಬೇಗ ಕೊಳ್ತೋಗುತ್ತೆ ಮತ್ತು ಹಾಳಾಗುತ್ತೆ, ಒಂಥರ ಸ್ಮೆಲ್ ಬರುತ್ತೆ. ಅದಕ್ಕೆ ನಾವು ಏನು ಮಾಡಬೇಕಪ್ಪ ಅಂದರೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೊಂಡು ತೆಂಗಿನಕಾಯಿ ಒಡೆದಿರ್ತೀವಲ್ಲ ಅದಕ್ಕೆ ಹಾಕಿ ಇಟ್ಬಿಟ್ರೆ ತೆಂಗಿನಕಾಯಿ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಹಾಕ್ಕೊಂಡು ನೀವು ಹಾಗೇನೂ ಇಡ್ಬೋದು, ಇಲ್ಲ ಫ್ರಿಜ್ ಒಳಗಡೆ ಕೂಡ ಇಟ್ಟರೂ ಕೂಡ ಒಂದು ವಾರ ತನಕ ತೆಂಗಿನಕಾಯಿ ಹಾಳಾಗಲ್ಲ. ಇವಾಗ ಮತ್ತೊಂದು ಟಿಪ್ಸ್ ನೋಡೋಣ. ನಾವು ಇವಾಗ ಸೂಜಿ ತೊಗೊಂಡಿದ್ದೀನಿ. ನಿಮಗೆ ಸೂಜಿ ತೊಗೊಂಡಾಗ ಶಾರ್ಪಾಗಿಲ್ಲ ಅಂದರೆ, ಬಟ್ಟೆ ಹೊಲಿಬೇಕು ಅಂದರೆ ನಿಮಗೆ ಶಾರ್ಪ್ ಇಲ್ಲ ಅಂದರೆ ಯಾವ ಥರ ಶಾರ್ಪ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ನಾನು ಹೊಲಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ದಪ್ಪಕ್ಕಿರುವ ಬಟ್ಟೆಗೆ ಚುಚ್ಚಿದ್ರೆ ನಿಮಗೆ ಸೂಜಿ ಸೂಜಿ ಶಾರ್ಪಾಗಿಲ್ಲ, ಮಂಡವಾಗಿರುತ್ತೆ. ಆವಾಗ ಏನು ಮಾಡಬೇಕು ಅಂದರೆ ಒಂದು ಸ್ಟೈನರ್, ಸ್ಟೀಲ್ ಸ್ಟೈನರ್ ಇರುತ್ತಲ್ಲ, ಅದಕ್ಕೆ ಕ್ಲೀನಾಗಿ ಈ ಥರ ಉಜ್ಕೊಂಬಿಟ್ರೆ ಶಾರ್ಪ್ ಆಗುತ್ತೆ. ನೋಡಿ, ಕ್ಲೀನಾಗಿ ಅದರ ಶಾರ್ಪ್ ಬರೀನ ಉಜ್ಕೋಬೇಕು. ಸ್ಟೀಲ್ ಸ್ಟೈನರೇ ತಗೋಬೇಕು, ಪ್ಲಾಸ್ಟಿಕ್ ಇರೋದು ಆಗಲ್ಲ. ಈ ಥರ ಉಜ್ಕೊಂಡು ನೀವು ಹೊಲಿದ್ಬಿಟ್ಟು ನೋಡಿ ಎಷ್ಟು ಈಸಿಯಾಗಿ ಹೊಲ್ಕೋಬೋದು ಅಂತ. ತುಂಬ ಶಾರ್ಪಾಗಿರುತ್ತೆ. ನೋಡಿ, ನಾನು ಚುಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮಂದವಾಗಿರುವ ಒಂದು ಪ್ಯಾಂಟ್ ಮೇಲೆ ಚುಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಹೊಲ್ಕೋಬೋದು. ನಿಮಗೆ ಎಷ್ಟು ಬಟ್ಟೆ ಇದ್ದರೂ ಕೂಡ ತಕ್ಷಣ ಹೊಲ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀನಿ. ಎಷ್ಟು ಮಂದವಾಗಿರುವ ಬಟ್ಟೆ ಕೂಡ ಬೇಗ ನಿಮಗೆ ಹೊಲ್ಕೋಬೋದು, ಇಲ್ಲ ಅಂದರೆ ನಿಮಗೆ ಹೊಲ್ಕೊಳಕ್ಕಾಗಲ್ಲ. ಇವಾಗ ಮತ್ತೊಂದು ಟಿಪ್ಸ್ ನೋಡೋಣ. ನಾನು ಸೀಗೆಕಾಯಿ ತೊಗೊಂಡಿನಿ. ಸೀಗೆಕಾಯಿ ನಿಮಗೆ ಬಾತ್ರೂಮಲ್ಲೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಅಂದರೆ ಒಂದು ಹಿಡಿ ಎಷ್ಟು ಸೀಗೆಕಾಯಿ ಇದ್ದರೆ ಸಾಕು. ಸೀಗೆಕಾಯಿ ಇಲ್ಲ ಅಂದರೆ ಸೀಗೆಕಾಯಿ ಪುಡಿ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಹಾರ್ಪಿಕ್ ಆಗಲಿ ಬೇರೆ ಯಾವುದೇ ಲಿಕ್ವಿಡ್ ಕೂಡ ಬೇಕಾಗಿಲ್ಲ. ಇದು ಒಂದು ಇದ್ದರೆ ಸಾಕು ನಿಮಗೆ. ತುಂಬ ಚೆನ್ನಾಗಿ ಏನೇ ಕಪ್ಪು ಕಲೆ ಇದ್ದರೂ ಕೂಡ ಬಾತ್ರೂಮು ಟಾಯ್ಲೆಟು ಕೂಡ ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಸ್ವಲ್ಪ ನೀರು ಬಿಸಿ ಆದಮೇಲೆ ನಾನು ಸೀಗೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸೀಗೆಕಾಯಿ ಹಾಕಿ ನೀರು ಸ್ವಲ್ಪ ಬಿಸಿ ಆದರೆ ಸಾಕು. ಒಂದು ನಿಮಗೆ ಎಷ್ಟು ಬೇಕು ಅಷ್ಟು ಸೀಗೆಕಾಯಿ ಹಾಕೋಬೋದು, ಇಲ್ಲ ಪುಡಿನೂ ಹಾಕೋಬೋದು. ನಾನು ಸೀಗೆಕಾಯಿ ಹಾಕ್ಕೊಂಡಿದ್ದೀನಿ. ಸೀಗೆಕಾಯಿ ಚೆನ್ನಾಗಿ ಇವಾಗ ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡ್ರೆ ಸಾಕು.
ನೀರೇನಾದ್ರು ಬಿಸಿ ಇದ್ದರೆ ನಿಮಗೆ ಸಪ್ರೇಟಾಗಿ ತೆಗೆದುಬಿಟ್ಟು ಆಮೇಲೆ ಸ್ವಲ್ಪ ಅದಕ್ಕೆ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಿವುಚ್ಕೊಬಿಟ್ರೆ ನಿಮಗೆ ಅದರ ಒಳ್ಳೆಯ ಒಂದು ರಸ ಬಿಡುತ್ತೆ. ಇಲ್ಲಾಂದರೆ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೋಬೋದು. ಇದಕ್ಕೆ ನಾನು ತಣ್ಣೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಈ ಥರ ಕಿವುಚ್ಕೋಬೇಕು. ಕಿವುಚ್ಕೊಂಬಿಟ್ರೆ ನಿಮಗೆ ಅದು ರಸ ಎಲ್ಲ ಬಿಟ್ಕೊಂಬಿಡುತ್ತೆ. ಕಿವುಚ್ಕೊಳಕ್ಕಾಗಿಲ್ಲ ಅಂದರೆ ಒಂದು ಚಿಕ್ಕ ಜಾರಿಗೆ, ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ರುಬ್ಕೊಂಬಿಡಿ. ಆವಾಗ ಅದರ ರಸ ಎಲ್ಲ ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ನಿಮಗೆ ಕಾಣ್ತಾ ಇರ್ಬೋದು ಈ ಥರ ಕಿವುಚ್ತಾ ಇದ್ದರೆ ಎಷ್ಟು ಚೆನ್ನಾಗಿ ನೊರೆ ಕೂಡ ಬರ್ತಾ ಇದೆ ಅಂತ. ಇದನ್ನು ಹಾಕೊಳ್ಳೋದ್ರಿಂದ ನಿಮ್ಮ ಬಾತ್ರೂಮ್ ಅಂತೂ ತುಂಬ ನೀಟಾಗುತ್ತೆ. ಎಷ್ಟೇ ಕಪ್ಪು ಕಲೆಗಳಿದ್ದರೂ ಕೂಡ ತಕ್ಷಣ ಕ್ಲೀನಾಗುತ್ತೆ. ನೋಡಿ, ಈ ಥರ ಎಲ್ಲ ಕಿವುಚ್ಕೊಂಡು ಸಪ್ರೇಟಾಗಿ ನೀರು ಮಾತ್ರ ತಗೋಬೇಕು. ಮತ್ತು ನಾನು ಫಸ್ಟೇ ತೆಗೆದಿಟ್ಕೊಂಡಿದ್ದೀನಲ್ಲ ಅದೇ ಬೌಲಿಗೆ ನೀರನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಹಾರ್ಪಿಕ್ಕು, ರೆಡ್ ಹಾರ್ಪಿಕ್ಕು ಏನೂ ಬೇಕಾಗಿಲ್ಲ, ಬ್ಲೂ ಹಾರ್ಪಿಕ್ಕು ಕೂಡ ಬೇಕಾಗಿಲ್ಲ ಬಾತ್ರೂಮ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಇದೊಂದು ಲಿಕ್ವಿಡು ಸಾಕು. ಇದಕ್ಕೆ ನಾನು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಅಡುಗೆ ಸೋಡಾ ಹಾಕ್ಕೊಂಡಿದ್ದ ತಕ್ಷಣ ಒಂದು ಒಳ್ಳೆ ನೊರೆ ಯಾವ ಥರ ಬರುತ್ತೆ ಅಂತ ನೀವು ನೋಡಿದ್ರಲ್ಲ, ತಕ್ಷಣ ಉಕ್ಕಿ ಬರುತ್ತೆ. ಆದ್ದರಿಂದ ನೀವು ಸ್ವಲ್ಪ ದೊಡ್ಡದಾಗಿರುವ ಒಂದು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಯೂಸ್ ಯೂಸ್ ಮಾಡಿ. ನಾನು ಇವಾಗ ಒಂದು ನೆಫ್ತಾಲಿನ್ ಬಾಲ್ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ತೊಗೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದನ್ನು ಹಾಕೊಳ್ಳೋದ್ರಿಂದ ಬಾತ್ರೂಮಲ್ಲಿ ಕೆಟ್ಟ ಸ್ಮೆಲ್ ಇದ್ದರೂ ಕೂಡ ಬರಲ್ಲ. ಅದರಿಂದ ನಾನು ಒಂದು ನೆಫ್ತಾಲಿನ್ ಬಾಲ್ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕೊಳ್ಳೋದ್ರಿಂದ ನಿಮಗೆ ಇರುವೆಗಳು ಮತ್ತು ಜಿರಳೆಗಳು ಬರಲ್ಲ. ಅದರಿಂದ ನಾನು ಒಂದು ನೆಫ್ತಾಲಿನ್ ಬಾಲ್ನ ಚೆನ್ನಾಗಿ ಪುಡಿ ಮಾಡಿ ಆ ಲಿಕ್ವಿಡ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸಣ್ಣಗೆ ಪುಡಿ ಮಾಡ್ಕೋಬೇಕು, ಚಿಕ್ಕದಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಪುಡಿ ಮಾಡ್ಕೊಂಡು ಆದಮೇಲೆ ಲಿಕ್ವಿಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೊಳ್ಳೋದ್ರಿಂದ ಕೂಡ ಬಾತ್ರೂಮ್ ಕೂಡ ತುಂಬ ನೀಟಾಗುತ್ತೆ. ಒಂದು ಟೇಬಲ್ ಸ್ಪೂನಷ್ಟು ಸರ್ಫ್ ಎಕ್ಸೆಲ್ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಬಟ್ಟೆ ನೆನ್ಸೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ಪುಡಿ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾನು ಮೇಯ್ನು ಒಂದು ಲೆಮನ್ ಸಾಲ್ಟನ್ನ ಯೂಸ್ ಮಾಡ್ತಾ ಇದ್ದೀನಿ. ಲೆಮನ್ ಸಾಲ್ಟ್ ಹಾಕಿದ ತಕ್ಷಣ ನಿಮಗೆ ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ, ಒಳ್ಳೆ ಒಂದು ಕುದಿ ಬರುತ್ತೆ ಮತ್ತು ತಕ್ಷಣ ಉಕ್ಕಿ ಬರುತ್ತೆ ಅದು. ಆದ್ದರಿಂದ ನಾನು ಒಂದು ದೊಡ್ಡ ಪಾ ಪ್ಲಾಸ್ಟಿಕ್ ಪಾತ್ರೆಯಲ್ಲಿ, ನೀವು ಯಾವ್ದು ಪಾತ್ರೆ ಯೂಸ್ ಮಾಡಲು ಅದರಲ್ಲಿ ರೆಡಿ ಮಾಡ್ಕೊಳ್ಳಿ. ಲೆಮನ್ ಸಾಲ್ಟ್ ಹಾಕೊಳ್ಳೋದ್ರಿಂದ ನಿಮಗೆ ತುಂಬ ಕ್ಲೀನ್ ಆಗುತ್ತೆ ಬಾತ್ರೂಮ್ ಎಲ್ಲ. ಕಪ್ಪು ಕಲೆ ಕಟ್ಟಿದರೂ ಕೂಡ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಬಾತ್ರೂಮಲ್ಲಿ ಎಲ್ಲ ಕಡೆ ಗಲೀಜಿದೆ. ಮತ್ತು ನೀವು ಸ್ಟೀಲ್ ಟ್ಯಾಪು ಕೂಡ ಕ್ಲೀನ್ ಮಾಡ್ಕೋಬೋದು, ಏನು ತೊಂದರೆ ಆಗಲ್ಲ ಇದರಿಂದ. ಮತ್ತು ನೀವು ಹಾಗೆ ಕೂಡ ಕ್ಲೀನ್ ಮಾಡ್ಕೋಬೋದು, ಏನು ನೀವು ಹ್ಯಾಂಡ್ ಗ್ಲೌಸ್ ಕೂಡ ಯೂಸ್ ಮಾಡಬೇಕು ಅಂತ ಇಲ್ಲ. ಇನ್ಫೆಕ್ಷನ್ ಈ ಥರ ಆಗೋರು ಹ್ಯಾಂಡ್ ಗ್ಲೌಸ್ನ ಯೂಸ್ ಮಾಡಿ. ನೋಡಿ, ನಾನು ಬಾತ್ರೂಮ್ಗೆ ಹಾಕಿ ತೋರಿಸ್ತಾ ಇದ್ದೀನಿ.
ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಚೆನ್ನಾಗಿ ಉಜ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋಬೇಕು ಅಂತೇನಿಲ್ಲ, ತುಂಬ ಗಲೀಜಾಗಿದ್ದರೆ ಸ್ವಲ್ಪ ಜಾಸ್ತಿ ಹಾಕಿ ಉಜ್ಕೊಳ್ಳಿ. ನೋಡಿ, ನಾನು ಒಂದು ಬ್ರಷ್ ತಗೊಂಡು ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ. ಎಷ್ಟೇ ಕಪ್ಪು ಕಲೆ ಕಟ್ಕೊಂಡ್ರೂ ಕೂಡ ನಿಮಗೆ ನೀಟಾಗುತ್ತೆ. ಬ್ಲ್ಯಾಕ್ ಆಗಿ ಕಟ್ಕೊಂಡಿದ್ರು ಕೂಡ ತಕ್ಷಣ ಕ್ಲೀನ್ ಮಾಡ್ಕೊಬೋದು. ಮತ್ತು ಬ್ಯಾಡ್ ಸ್ಮೆಲ್ ಇದ್ದರೂ ಕೂಡ ಇರಲ್ಲ ಈ ಲಿಕ್ವಿಡ್ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ. ನೋಡಿ, ಇವಾಗ ಉಜ್ಜುತ್ತಾ ಇದ್ದೀನಿ. ಸೈಡ್ ಸೈಡೆಲ್ಲ ಒಂಥರ ಎಲ್ಲೋ ಕಟ್ಕೊಂಡಿತ್ತು, ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಉಜ್ಜಿ ಹಾಗೆ ಬಿಡಬೇಕು. ಉಜ್ಜಿಬಿಟ್ಟು ಹಾಗೆ ಒಂದು ಐದು ನಿಮಿಷ ಬಿಡ್ತಾ ಇದ್ದೀನಿ. ಮತ್ತು ನಾನು ಈ ಕಡೆ ಸ್ಟೀಲ್ ಟ್ಯಾಪ್ ಏನಿರುತ್ತೆ ಆ ಟ್ಯಾಪನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಟ್ಯಾಪ್ ತುಂಬ ಕಪ್ಪು ಕಲೆ ಕಟ್ಕೊಂಡ್ರೂ ಕೂಡ ನಿಮಗೆ ನೀಟಾಗಿ ಉಜ್ಜಿದ್ರೆ ಹೋಗ್ಬಿಡುತ್ತೆ. ಐದು ನಿಮಿಷ ಸಾಕು, ತುಂಬ ಕ್ಲೀನ್ ಆಗುತ್ತೆ. ಬೇರೆ ಯಾವುದೇ ಲಿಕ್ವಿಡ್ ಯೂಸ್ ಮಾಡಬೇಕು ಅಂತಲೇ ಇಲ್ಲ. ನೋಡಿ, ನಾನು ಉಜ್ತಾ ಇದ್ದೀನಿ. ನಿಮಗೆ ಹ್ಯಾಂಡ್ ಗ್ಲೌಸು, ನಿಮಗೆ ಕೈ ಎಲ್ಲ ಇನ್ಫೆಕ್ಷನ್ ಆ ಥರ ಆಗುತ್ತೆ ಅನ್ನೋರು ಹ್ಯಾಂಡ್ ಗ್ಲೌಸು ಯೂಸ್ ಮಾಡಿ, ಇಲ್ಲಾಂದರೆ ಹಾಗೇ ಕ್ಲೀನ್ ಮಾಡ್ಕೋಬೋದು. ಇದನ್ನು ಕೂಡ ಸ್ವಲ್ಪ ಲಿಕ್ವಿಡ್ ಹಾಕಿ ಥರ ಸಾಫ್ಟಾಗಿರುವ ಸ್ಕ್ರಬ್ಬರ್ ಯೂಸ್ ಮಾಡಿ, ಇಲ್ಲಾಂದರೆ ಸ್ಕ್ರ್ಯಾಚ್ ಆಗುತ್ತೆ. ಮತ್ತು ಸಿಂಕ್ ಕೂಡ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಕಿಗೂ ಅಷ್ಟೇ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಹಾಕಿಬಿಟ್ಟು ನೀವು ಒಂದು ಬ್ರಷ್ಷಿನ ಸಹಾಯದಿಂದ ಉಜ್ಕೊಂಡ್ರೆ ನಿಮ್ಮ ಕಪ್ಪು ಕಲೆ ಮತ್ತು ಏನು ಬ್ಯಾಡ್ ಸ್ಮೆಲ್ ಇರುತ್ತೋ ಅದೆಲ್ಲ ಕ್ಲೀನ್ ಆಗುತ್ತೆ. ಎಲ್ಲ ಕಡೆಯೂ ಈ ಥರ ಕ್ಲೀನಾಗಿ ಉಜ್ಕೋಬೇಕು. ಫಸ್ಟು ಉಜ್ಜಿಬಿಟ್ಟು ಹಾಗೆ ಬಿಟ್ಬಿಡ್ತಾ ಇದ್ದೀನಿ ಒಂದು ಐದು ನಿಮಿಷ. ಐದು ನಿಮಿಷ ಆದಮೇಲೆ ತೊಳ್ಕೊಬೇಕು. ಎಲ್ಲಿ ಎಲ್ಲಿ ಬ್ಲ್ಯಾಕ್ ಇರುತ್ತೋ ಅಲ್ಲಿ ಸ್ವಲ್ಪ ಲಿಕ್ವಿಡ್ನ ಜಾಸ್ತಿ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡು ಉಜ್ಕೊಂಡ್ರೆ ನಿಮಗೆ ತುಂಬ ನೀಟಾಗುತ್ತೆ. ಮತ್ತು ಇದನ್ನು ಒಂದು ಬಾಟ್ಲಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು, ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೋಬೋದು. ನೋಡಿದ್ರೆಲ್ಲ ಎಷ್ಟು ಕ್ಲೀನಾಗಿದೆ ಅಂತ ನಾನು ತೊಳೆದುಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ಹೊಸದಂತೆ ಇವಾಗ ನಾವು ಹೊಸದು ತಂದು ಹಾಕಿರ್ತೀವಲ್ಲ ಆ ಥರ ಸಿಂಕು ಥರ ಆಗಿದೆ ಇವಾಗ. ಟ್ಯಾಪ್ ಕೂಡ ನೋಡಿ ತೋರಿಸ್ತಾ ಇದ್ದೀನಿ. ಟ್ಯಾಪ್ ಕೂಡ ತುಂಬ ನೀಟಾಗಿ ಕ್ಲೀನಾಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಲಿಕ್ವಿಡ್ನ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗಲೂ ಕೂಡ ಯೂಸ್ ಮಾಡ್ಕೋಬೋದು. ಬಾತ್ರೂಮು ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡಬೇಕು ಅಂದರೆ ಬೇರೆ ಲಿಕ್ವಿಡ್ ಬೇಕು ಅಂತಲೇ ಇಲ್ಲ. ನೋಡಿ, ನಾನು ಫಸ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಇವಾಗ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸುಮ್ಮನೆ ನೀರು ಹಾಕಿಬಿಟ್ಟು ಫ್ಲೆಶ್ ಮಾಡಿಬಿಟ್ರೆ ಸಾಕು, ತುಂಬ ನೀಟಾಗುತ್ತೆ. ಬೇರೆ ಲಿಕ್ವಿಡ್ ಏನು ಯೂಸ್ ಮಾಡಬೇಕು ಅಂತಲೇ ಇಲ್ಲ. ಕೆಟ್ಟ ಸ್ಮೆಲ್ ಕೂಡ ಇರಲ್ಲ ಇದರಲ್ಲಿ, ಬ್ಯಾಡ್ ಸ್ಮೆಲ್ ಕೂಡ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ಫ್ಲೆಶ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ಇವಾಗ ಬಾತ್ರೂಮಲ್ಲಿ ನೋಡಿ ನಾನು ತೋರಿಸ್ತಾ ಇದ್ದೀನಿ, ಫುಲ್ ಎಲ್ಲ ಕಡೆ ಬ್ಲ್ಯಾಕ್ ಇದೆ. ಇದನ್ನೆಲ್ಲ ಸ್ವಲ್ಪ ಲಿಕ್ವಿಡ್ ಹಾಕ್ಬಿಟ್ಟು ಉಜ್ಜಿಬಿಟ್ರೆ ಕ್ಲೀನ್ ಆಗುತ್ತೆ. ಒಂದು ಚೂರು ಕೂಡ ಕರೆ ಇಲ್ಲದ ಹಾಗೆ ಉಜ್ಕೋಬೋದು. ನಾನು ಉಜ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಅದರದ ಬ್ಲ್ಯಾಕ್ ಟೈಲ್ಸ್ ಮೇಲೆ ಇರೋದೆಲ್ಲ ಕ್ಲೀನ್ ಆಗ್ತಾ ಇದೆ. ಸೈಡ್ ಸೈಡೆಲ್ಲ ನಿಮಗೆ ಉಜ್ಕೊಳಕ್ಕಾಗಿಲ್ಲ ಅಂದರೆ ಈ ಲಿಕ್ವಿಡ್ ಹಾಕಿಬಿಟ್ಟು ಒಂದು ಚಿಕ್ಕ ಬ್ರಷ್ಷಿನ ಸಹಾಯದಿಂದ ಉಜ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಧಾನಕ್ಕೆ ಉಜ್ಜಿಬಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು. ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಲಿಕ್ವಿಡ್ನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸೈಡ್ ಸೈಡ್ ಟೈಲ್ಸನ್ನು ಕೂಡ ಇದೇ ಲಿಕ್ವಿಡಿಂದ ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಅಲ್ಲಿ ಒಂಥರ ಹಳದಿ ಕಲರ್ ಕಟ್ಕೊಂಡಿದೆ, ಒಂಥರ ಬ್ರೌನಿಷ್ ಕಲರ್ ಆಗಿದೆ. ಅದನ್ನು ಉಜ್ಜಿದ್ದೀನಿ ನೋಡಿ. ನಾನು ತಕ್ಷಣ ಹಾಕಿ ಉಜ್ಜಿದ ತಕ್ಷಣ ಕ್ಲೀನ್ ಆಗುತ್ತೆ. ನೀರು ಹಾಕೋಬೋದು. ನೋಡಿ, ಈ ಥರ ಉಜ್ಕೊಂಡ್ರೆ ಕ್ಲೀನಾಗಿ ಕ್ಲೀನ್ ಆಗ್ತಾಯಿದೆ. ಕಾಣ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾಯಿದೆ ಅಂತ. ನೋಡಿ, ಸೈಡ್ ಸೈಡೆಲ್ಲ ಉಜ್ಜೋಕ್ಕಾಗಿಲ್ಲ ಅಂದರೆ ಒಂದು ಚಿಕ್ಕ ಬ್ರಷ್ ತಗೊಂಡು ಉಜ್ಕೊಳ್ಳಿ, ಆವಾಗ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ಬಾತ್ರೂಮು ಕೂಡ ತಕ್ಷಣ ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ವಾಲ್ ಟೈಲ್ಸ್ ಕೂಡ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ವಾಲ್ ಟೈಲ್ಸು ಮಾಡ್ಕೋಬೋದು, ಕೆಳಗಡೆ ಕೂಡ ಫ್ಲೋರ್ ಕ್ಲೀನ್ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಎಲ್ಲಿ ಬ್ಲ್ಯಾಕ್ ಆಗಿ ನಿಮಗೆ ಟೈಲ್ಸು ಮತ್ತು ಗ್ರ್ಯಾನೈಟಲ್ಲಿ ಬ್ಲ್ಯಾಕ್ ಆಗಿರುತ್ತೋ ಅಲ್ಲೆಲ್ಲ ಕೂಡ ಹಾಕಿ ಉಜ್ಕೋಬೋದು. ನೋಡಿ, ನಾನು ಉಜ್ಜಿಬಿಟ್ಟು ಇವಾಗ ನೀರು ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಎಲ್ಲನೂ ಕೂಡ ನಾನು ತೋರಿಸ್ತಾ ಇದ್ದೀನಿ ನೀರು ಹಾಕಿಬಿಟ್ಟು. ಲಿಕ್ವಿಡ್ ಮಾಡ್ಕೊಳ್ಳೋದು ಕೂಡ ಈಸಿ. ನಿಮಗೆ ಸೀಗೆಕಾಯಿ ಇಲ್ಲ ಅಂದರೆ ಸೀಗೆಕಾಯಿ ಪುಡಿನ ಕೂಡ ಹಾಕೋಬೋದು. ಸೀಗೆಕಾಯಿ ಪುಡಿನ ಒಂದು ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡು ಅದಕ್ಕೆ ಎಲ್ಲ ನಾನು ಏನು ತೋರಿಸಿದ್ದೀನಿ ಅದನ್ನೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತು ನಿಮಗೆ ಬಾತ್ರೂಮಲ್ಲಿ ಎಣ್ಣೆ ಜಿಡ್ಡಿದ್ರೂ ಕೂಡ ಬೇಗ ಕ್ಲೀನ್ ಆಗುತ್ತೆ. ಸೀಗೆಕಾಯಿ ಹಾಕೊಳ್ಳೋದ್ರಿಂದ ನಿಮಗೆ ಎಣ್ಣೆ ಜಿಡ್ಡೆಲ್ಲ ತಕ್ಷಣ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ಎಲ್ಲ ಕಡೆ ತೊಳೆದುಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ಸಿಂಕ್ ಆಗಲಿ, ಟ್ಯಾಪ್ ಆಗಲಿ, ಟಾಯ್ಲೆಟ್ ಕಮೋಡ್ ಆಗಲಿ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ನೋಡಿ, ಎಲ್ಲ ಕಡೆ ಎಷ್ಟು ನೀಟಾಗಿದೆ ಅಂತ. ನೀವು ಬಾತ್ರೂಮಲ್ಲಿರುವ ಬಕೆಟು ಕೂಡ ಇದೇ ಲಿಕ್ವಿಡಿಂದ ಕ್ಲೀನ್ ಮಾಡ್ಕೋಬೋದು. ನನ್ನ ಬಾತ್ರೂಮಲ್ಲಿರುವ ಮಕ್ಕಳು ಯೂಸ್ ಮಾಡ್ತಾರೆ ಈ ಸ್ಟೂಲನ್ನು. ನೋಡಿ, ಸ್ಟೂಲ್ ಎಷ್ಟು ಗಲೀಜಾಗಿದೆ ಅಂತ. ಇದು ಒಂದು ಲಿಕ್ವಿಡಿಂದ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕೋಬೇಕು ಅಂತೇನಿಲ್ಲ. ಸ್ವಲ್ಪ ಹಾಕ್ಕೊಂಡು ಒಂದು ಬ್ರಷಲ್ಲಿ ಉಜ್ಕೊಂಬಿಟ್ರೆ ಕ್ಲೀನ್ ಆಗುತ್ತೆ. ನಿಮಗೆ ಹಾರ್ಪಿಕ್ ಹಾಕಬೇಕು ಅಂತೇನಿಲ್ಲ. ಈ ಥರ ಒಂದು ಲಿಕ್ವಿಡ್ ರೆಡಿ ಮಾಡಿಬಿಟ್ಟು ಸ್ಟೂ ಸ್ಟೂಲು ಮತ್ತು ಬಕೆಟಲ್ಲಿ ನಿಮಗೆ ಉಪ್ಪಿನ ಅಂಶ ನಾವು ನೀರು ಬಿಟ್ಟು ಹಾಗೆ ಬಿಟ್ಬಿಡ್ತೀವಿ ಅಂದಾಗ ಉಪ್ಪು ಕಟ್ಕೊಂಡಿರುತ್ತೆ, ಅದು ಕೂಡ ಕ್ಲೀನ್ ಆಗುತ್ತೆ ಈ ಲಿಕ್ವಿಡ್ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ನೋಡಿ, ಇವಾಗ ಉಜ್ಕೊಂಡು ಆಗಿದೆ, ತೊಳೆದು ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ. ಸ್ವಲ್ಪ ಲಿಕ್ವಿಡು ಇದ್ದರೆ ಸಾಕು, ಜಾಸ್ತಿ ಬೇಕು ಅಂತಲೇ ಇಲ್ಲ. ಎಲ್ಲನೂ ಕೂಡ ನಾವು ಈ ಥರ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಒಂದೇ ಒಂದು ಲಿಕ್ವಿಡಿಂದ ಬಾತ್ರೂಮು, ಟಾಯ್ಲೆಟು, ಸಿಂಕು ಮತ್ತು ಸ್ಟೂಲು, ಬಕೆಟು ಕೂಡ ಕ್ಲೀನ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಕೂಡ ಬೇಗವಾಗಿ ಮಾಡ್ಕೋಬೋದು. ನೋಡಿ, ಇವಾಗ ತೊಳೆದಾದ್ಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ಡ್ರೈ ಆದಮೇಲೆ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.